ಉಚಿತ ಶುಚಿ ಸ್ಯಾನಿಟರಿ ಪ್ಯಾಡ್ಗಳಿಗೆ ಬೆಂಕಿ ಇಟ್ಟ ಅಧಿಕಾರಿಗಳು. ಋತುಸ್ರಾವ ಸಂದರ್ಭದಲ್ಲಿ ಮಹಿಳೆಯರಿಗೆ ತೊಂದರೆ ಆಗಬಾರದು ಎನ್ನುವ ನಿಟ್ಟಿನಲ್ಲಿ ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಸರ್ಕಾರ ವಿತರಿಸುವ ಉಚಿತ ಶುಚಿ ಸ್ಯಾನಿಟರಿ ಪ್ಯಾಡ್ಗಳಿಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳೇ ಬೆಂಕಿ ಇಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡಲಿಲ್ಲ ಅನ್ನೋ ಗಾದೆ ಮಾತು ಅಕ್ಷರಶಃ ಕಲಬುರಗಿಯ ಫರತಾಬಾದ್ ಪಿಎಚ್ಸಿಯಲ್ಲಿ ನಿಜವಾಗಿತ್ತು. ಪೀರಿಯಡ್ಸ್ ಸಮಯದಲ್ಲಿ ಮಹಿಳೆಯರಿಗೆ ಸಮಸ್ಯೆ ಆಗಬಾರದು ಎಂದು ಸರ್ಕಾರ ಆರೋಗ್ಯ ಇಲಾಖೆಯ ಮೂಲಕ ಉಚಿತ ಶುಚಿ ಸ್ಯಾನಿಟರಿ ಪ್ಯಾಡ್ ವಿತರಣೆ ಮಾಡುತ್ತದೆ. ಆದರೆ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಸೇರಬೇಕಾದ ಲಕ್ಷಕ್ಕೂ ಅಧಿಕ ಶುಚಿ ಪ್ಯಾಡ್ಗಳನ್ನು ಅಧಿಕಾರಿಗಳು ಸುಟ್ಟು ಹಾಕುವ ಮೂಲಕ ಎಡವಟ್ಟು ಮಾಡಿಕೊಂಡಿದೆ. ಎರಡು ಸಾವಿರದ ಹದಿನೇಳರಲ್ಲಿ ತಯಾರಿಸಿದ ಶುಚಿ ಪ್ಯಾಡ್ಗಳನ್ನು ಫಲಾನುಭವಿ ಮಹಿಳೆಯರಿಗೆ ಕಳೆದ ಎಂಟು ವರ್ಷಗಳಿಂದ ವಿತರಿಸದೆ ಕೋಣೆಯಲ್ಲಿ ಕೊಳೆಯುವಂತೆ ಮಾಡಿದ್ದು, ಈಗ ಉಪಯೋಗಕ್ಕೆ ಬರುವುದಿಲ್ಲ ಎನ್ನುವ ಸಬೂಬು ನೀಡಿ ಫರತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವ ಡೇಟ್ ಡಿಬಾರ್ ಆಗಿರುವ ಲಕ್ಷಾಂತರ ಶುಚಿ ಪ್ಯಾಡ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ ಖುದ್ದು ಆರೋಗ್ಯ ಇಲಾಖೆ ಭಾರಿ ನಿರ್ಲಕ್ಷ್ಯ ತೋರಿದೆ. ಫರತಾಬಾದ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಸುಮಾರು ಹಳ್ಳಿಗಳ ಮಹಿಳೆಯರಿಗೆ ವಿತರಣೆ ಮಾಡಬೇಕಾಗಿತ್ತು. ದುರ್ದೈವಕ್ಕೆ ಹಂಚಿಕೆ ಮಾಡದೆ ಆರೋಗ್ಯ ಕೇಂದ್ರದಲ್ಲಿ ಬೆಂಕಿ ಇಟ್ಟು ಸೌಲಭ್ಯ ಸಿಗಬೇಕಾದವರಿಗೆ ಅನ್ಯಾಯ ಮಾಡಿದೆ. ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಸುತ್ತಮುತ್ತಲಿನ ಮಹಿಳೆಯರು ಹಾಗೂ ಸಾರ್ವಜನಿಕರು ಆಕ್ರೋಶ ಹೊರಹಾಕಿ ಸಂಬಂಧಪಟ್ಟವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಕೆಳಗಡೆ ಅಷ್ಟು ಗ್ರಾಮದ ಮಹಿಳೆಯರು ಕೊಟ್ಟರೆ ಒಂದು ಉಪಯೋಗ ಆಗ್ತಿತ್ತಲ್ಲ.
ಹಾಂ ರೀ.
ಈ ರೀತಿ ಒಂದು ಸರ್ಕಾರ ಯೋಜನೆಗಳು ಈ ರೀತಿ ಹಾಳು ಮಾಡಿರ್ತಾರಂದ್ರೆ ಮತ್ತು ಇವರೇ ದೊಡ್ಡದಾಗಿ ಹೆಣ್ಮಕ್ಳು ಹೇಳ್ತಾರೆ ಒಳ್ಳೆ ಹೆಲ್ತ್ ಆ್ಯಂಡ್ ಹೈಜೀನ್ ಕಾಪಾಡ್ಕೊಳ್ಬೇಕಂತೇಳಿ.
ಹ್ಞೂ.
ಮತ್ತು ಇವ್ರು ಏನು ಮಾಡ್ತಾರೆ ಈ ರೀತಿ ಆದಾಗ? ಒಂದು ರೀತಿ ಸರ್ಕಾರದ ಒಂದು ಸದುದ್ದೇಶ, ಒಳ್ಳೆಯ ಒಂದು ಯೋಜನೆಗಳು ಈ ರೀತಿ ಹಳ್ಳ ಹಿಡಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ.
ಆ ಬಾಕ್ಸ್ ಅವೇನು ರೀ?
ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ.